ಕೇಜ್ರಿವಾಲ್ ಬಿಜೆಪಿ ಏಜೆಂಟ? ವೀಕ್ಷಕರೇ, ಇಂಥದ್ದೊಂದು ಸುದ್ದಿ ಅವರದೇ ಪಾರ್ಟಿಯ ನಾಯಕನಾಗಿದ್ದವರಿಂದ ಹೊರಬಂದಿದ್ದು ಅದೀಗ ರಾಷ್ಟ್ರ ರಾಜಕೀಯದಲ್ಲಿ ಆಮ್ ಆದ್ಮಿಯವರಿಗೆ ಕೆಟ್ಟ ಕಚ್ಚುಗುಳಿ ಇಡತೊಡಗಿದ್ದು ಹೌದು. ರಾಜೇಶ್ ಕಾಲನ್ ಗುಟ್ಕರ್ ಇವರು ಮೊನ್ನೆ ಮೊನ್ನೆವರೆಗೂ ಗೋವಾದ ಆಮ್ ಆದ್ಮಿ ಪಾರ್ಟಿಯ ಕಾರ್ಯಾಧ್ಯಕ್ಷರಾಗಿದ್ದವರು. ಅವರೀಗ ಪಾರ್ಟಿಗೆ ರಾಜೀನಾಮೆ ಕೊಟ್ಟು ಕೇಜ್ರಿವಾಲ್ ಬಿಜೆಪಿ ಏಜೆಂಟು ತರ ವರ್ತಿಸುತ್ತಿದ್ದಾರೆಂದು ಬಹಿರಂಗವಾಗಿ ಆರೋಪಿಸುತ್ತಿದ್ದಾರೆ. ಹೆಚ್ಚಿನ ಸುದ್ದಿ ವಿಶ್ಲೇಷಣೆಯನ್ನ ಮತ್ತೆ ಹೇಳ್ತೇನೆ ವೀಕ್ಷಕರೇ, ಇದು hosa shabda. ನಾನು ಅರಫಾ ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೇಜ್ರಿವಾಲ್ರು ಗೋವಾಕ್ಕೆ ಬಂದಿದ್ದಾಗ ಅವರ ಸಾರ್ವಜನಿಕ ವೇದಿಕೆಯಲ್ಲಿ ರಾಜೇಶ್ ಅವರು ಕೇಜ್ರಿವಾಲ್ ಜೊತೆ ಕಾಣಿಸಿಕೊಳ್ಳುತ್ತಿದ್ದರು. ಹೀಗಿರುತ್ತಾ ಕಳೆದ ಬುಧವಾರ ಹಠಾತ್ತನೆ ಪಾರ್ಟಿಗೆ ರಾಜೀನಾಮೆ ನೀಡಿ ಕೇಜ್ರಿವಾಲ್ರನ್ನು ಪ್ರತಿಪಕ್ಷ ಓಟುಗಳನ್ನು ಒಡೆದು ಹರಿಹಂಚಿ ಹೋಗುವಂತೆ ಮಾಡುವ ವಿಲನ್ ತರ ಈಗ ಚಿತ್ರಿಸುತ್ತಿದ್ದಾರೆ. ಅವರ ಪ್ರಕಾರ ಕೇಜ್ರಿವಾಲ್ ಧ್ಯೇಯವೇ ಬಿಜೆಪಿ ಗೆಲ್ಲುವುದನ್ನು ಸುಲಭ ಮಾಡಿ ಕೊಡುವುದಾಗಿದೆ. ಇದು ಈ ದೇಶದಲ್ಲಿ ಬಹುತೇಕ ಎಲ್ಲರೂ ಈಗ ಮಾತಾಡುತ್ತಿರುವ ವಿಚಾರ. ರಾಜೇಶ್ ಕಾಲನ್ ಗುಟ್ಕರ್ ಮಾತಿನಲ್ಲಿ ಅಂತಹ ವಿಶೇಷ ಏನಿಲ್ಲ. ವಿಶೇಷ ಏನಪ್ಪಾ ಅಂದ್ರೆ, ಕೇಜ್ರಿವಾಲ್ರಿಗೆ ಬರೆದ ಪತ್ರದಲ್ಲಿ ಅವರು ಈ ಎಲ್ಲ ವಿಚಾರಗಳನ್ನು ಮುಖಕ್ಕೆ ರಾಚಿದಂತೆ ಬರೆದಿದ್ದಾರೆ. ಇವತ್ತು ಯಾರಿಗೆ ಗೊತ್ತಿಲ್ಲ, ಕಾಂಗ್ರೆಸ್ ಇದ್ದಲ್ಲೆಲ್ಲ ಆಮ್ ಆದ್ಮಿ ನುಗ್ಗಿದ್ರೆ ಸಾಕು, ಕಾಂಗ್ರೆಸ್ ಪತನ ಶುರುವಾಗುತ್ತದೆ. ಈ ಮಾತು ಕಳೆದ ಹತ್ತಾರು ವರ್ಷಗಳಿಂದ ಚಾಲ್ತಿಯಲ್ಲಿದೆ. ಆಮ್ ಆದ್ಮಿ ಹೋದ್ರೆ ಬಿಜೆಪಿ ಕಾಂಗ್ರೆಸ್ ಮುಕ್ತ ಭಾರತ ಎಂಬ ಘೋಷಣೆ ಕೂಗ್ತಾ ಇದೆಯಲ್ಲ, ಅದಕ್ಕೆ ಸಹಕರಿಸುವಂತೆ ಪರಿಸ್ಥಿತಿ ತಿರುಗ್ತಾ ಇತ್ತು. ಕೇಜ್ರಿವಾಲ್ರನ್ನು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಬಿಜೆಪಿ ಏಜೆಂಟು ಎಂದು ಆರೋಪಿಸಿದ್ದೂ ಇದೆ. ಕೇಜ್ರಿವಾಲ್ರು ಕೆಲವು ಕೋನದಲ್ಲಿ ಅಲ್ಪಸಂಖ್ಯಾತರ ವಿರೋಧಿ ತರ ಕಾಣಿಸಿಕೊಂಡದ್ದೂ ಇದೆ. ಇವೆಲ್ಲದರ ನಡುವೆಯೇ ದಿಲ್ಲಿಯಲ್ಲಿ ಕಾಂಗ್ರೆಸ್ ಘೋರ ಸೋಲು ಕಾಣುವುದಕ್ಕೆ ಆಮ್ ಆದ್ಮಿ ಪಾರ್ಟಿ ಕಾರಣ ಎಂದು ನೀವು ಹೇಳ್ಬೋದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಕಾಂಗ್ರೆಸ್ ಅನ್ನು ಸೋಲಿಸಿ ಅಧಿಕಾರಕ್ಕೆ ಬರುವಂತೆ ಮಾಡಿದ್ದು ಅಣ್ಣಾ ಹಜಾರೆ ಮತ್ತು ಇದೇ ಕೇಜ್ರಿವಾಲ್ರ ಸತ್ಯಾಗ್ರಹ ಆಗಿತ್ತು. ಮನಮೋಹನ್ ಸಿಂಗ್ ಸರ್ಕಾರವನ್ನು ದೂಡಿ ಹಾಕಿದವರು ಬಿಜೆಪಿ ಆ ನಂತರ ಅಧಿಕಾರಕ್ಕೆ ಬಂದು ಅಂಟಿ ಕೂತಿದೆ. ಅದರ ಮೇಲೆ ಈಗ ರಾಹುಲ್ ಗಾಂಧಿ ಅಲ್ಲಲ್ಲಿ ಓಟು ಚೋರಿ ಇತ್ಯಾದಿ ಆರೋಪಗಳನ್ನ ಎತ್ತಾ ಇದ್ದಾರೆ. ಅಷ್ಟಕ್ಕೂ ಬಿಜೆಪಿಗೆ ಸಹಕರಿಸಿ ಕೇಜ್ರಿವಾಲ್ಗೆ ಏನ್ ಸಿಕ್ಕಿದೆ? ದಿಲ್ಲಿಯ ಮದ್ಯ ಹಗರಣದಲ್ಲಿ ಜೈಲಿಗೂ ಹೋಗಬೇಕಾಯಿತು. ಈಗ ಅವೆಲ್ಲ ಬರೇ ತೋರಿಕೆಯ ಸ್ಟಂಟ್ ಆಗಿತ್ತ ಎಂಬ ಪ್ರಶ್ನೆ ಕೂಡ ಹುಟ್ಟಿಕೊಂಡಿದೆ. ಬಿಜೆಪಿಗೆ ಸಹಕರಿಸುವ ವ್ಯಕ್ತಿಯನ್ನು ಬಿಜೆಪಿ ಜೈಲಿಗೆ ದೂಡುತ್ತಾ?
ದೂಡಿದರೂ ಅದೊಂದು ಹೊರಗೆ ತೋರಿಸಿಕೊಳ್ಳುವುದಕ್ಕೆ, ಜನರಿಗೆ ಕಾಣುವುದಕ್ಕೆ ಮಾತ್ರ ಇರುತ್ತದೆ. ಅದೆಲ್ಲ ಇರಲಿ, ರಾಜೇಶ್ ಕಾಲನ್ ಗುಟರ್ಕರ್ ಅವರು ಕೇಜ್ರಿವಾಲ್ಗೆ ಕಳುಹಿಸಿದ ಪತ್ರದಲ್ಲಿ ಗೋವಾದಲ್ಲಿ ಜನರ ಹಿತದ ಮುಂದೆ ದಿಲ್ಲಿಯ ರಾಜಕೀಯ ವ್ಯಾಮೋಹವನ್ನು ಪ್ರತಿಷ್ಠಾಪಿಸುವ ಯಾವ ಪಾರ್ಟಿಯಲ್ಲೂ ನನಗೆ ಮುಂದುವರಿಯಲು ಸಾಧ್ಯವಿಲ್ಲ ಎಂದು ಖಾರವಾಗಿ ಬರೆದಿದ್ದಾರೆ. ಬಿಜೆಪಿಯನ್ನು ಎದುರಿಸಲು ಕಾಂಗ್ರೆಸ್ ಸಹಿತ ಪ್ರತಿಪಕ್ಷಗಳೊಂದಿಗೆ ಸಖ್ಯ ಮಾಡಿಕೊಳ್ಳಬೇಕೆಂಬ ಸಲಹೆಯನ್ನು ತಿರಸ್ಕರಿಸಿದ್ದು ರಾಜೇಶ್ರ ಕೋಪಕ್ಕೆ ಕಾರಣವಾಗಿದೆ. ಈ ರೀತಿಯಾಗಿ ಕೇಜ್ರಿವಾಲ್ರ ಒಳಗಿನ ಹಿಡನ್ ಅಜೆಂಡಾ ಅರ್ಥ ಆದಂತೆ ಅದರಿಂದ ಜನಹಿತದ ಮಹತ್ವಾಕಾಂಕ್ಷೆ ಇಟ್ಟುಕೊಂಡು ಅದಕ್ಕೆ ಸೇರಿದವರು ದೂರವಾಗ್ತಾ ಹೋಗ್ತಾ ಇದ್ದಾರೆ. ದಿಲ್ಲಿಯಲ್ಲಿ ಬಿಜೆಪಿ ಗೆದ್ದಿದೆ ಎನ್ನುವುದಕ್ಕಿಂತಲೂ ಆಮ್ ಆದ್ಮಿ ಪಾರ್ಟಿ ಸೋತಿದೆ ಎಂಬುದು ಜನ ಹಿತದೃಷ್ಟಿಯಲ್ಲಿ ಪ್ಲಸ್ ಪಾಯಿಂಟ್ ಆಗಿದೆ. ಯಾಕೆಂದರೆ ಹೊರಗೆ ಸಂವಿಧಾನದ ಕುರಿತೇ ಮಾತಾಡುವ ಕೇಜ್ರಿವಾಲ್ ಒಳಗೆ ಸಂಘ ಪರಿವಾರದ ಚಿಂತನೆ ಇಟ್ಟುಕೊಂಡಿದ್ದಾರೆ ಎಂದು ಜನ ನಂಬುವಂತೆ ರಾಜೇಶ್ರ ಹೇಳಿಕೆ ಇನ್ನಷ್ಟು ಪುಷ್ಟಿ ನೀಡುತ್ತಾ ಇದೆ. ಬಿಜೆಪಿಯನ್ನು ಎದುರಿಸಲು ಕಾಂಗ್ರೆಸ್ ಸಹಿತ ಪ್ರತಿಪಕ್ಷಗಳೊಂದಿಗೆ ಸಖ್ಯ ಮಾಡಿಕೊಳ್ಳಬೇಕೆಂಬ ಸಲಹೆಯನ್ನು ತಿರಸ್ಕರಿಸಿದ್ದು ರಾಜೇಶ್ ಅವರ ಕೋಪಕ್ಕೆ ಮುಖ್ಯ ಕಾರಣವೇನೋ ಹೌದು. ರಾಜೇಶ್ ಅವರು ಕೇಜ್ರಿವಾಲ್ಗೆ ಬರೆದ ಪತ್ರದಲ್ಲಿ ನಿಮಗೆ ಒಗ್ಗಟ್ಟಿನಲ್ಲಿ ಆಸಕ್ತಿಯೇ ಇಲ್ಲ, ಪ್ರತಿಪಕ್ಷದ ಓಟುಗಳನ್ನು ಚಿನ್ನ ಭಿನ್ನವಾಗುವಂತೆ ಮಾಡಿ ಬಿಜೆಪಿ ಗೆಲ್ಲುವಂತೆ ಮಾಡುವುದು ನಿಮ್ಮ ಉದ್ದೇಶ ಎಂದು ಸ್ಪಷ್ಟವಾಗಿ ಬರೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗೋವಾದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದದ್ದೇ ಪ್ರತಿಪಕ್ಷ ಪಾರ್ಟಿಗಳ ಓಟುಗಳ ಹರಿಹಂಚಿ ಹೋದ್ದರಿಂದ ಬಿಜೆಪಿಯ ವಿರುದ್ಧ ಹೋರಾಡಲು ಪ್ರತಿಪಕ್ಷ ಪಾರ್ಟಿಗಳು ಒಗ್ಗೂಡಬೇಕೆಂಬುದು ಗೋವಾದ ಜನರ ಭಾವನೆಯಾಗಿದೆ. ದಿಲ್ಲಿಯಲ್ಲಿ ಸೋತದ್ದಕ್ಕೆ ಕಾಂಗ್ರೆಸ್ ಕಾರಣವೆಂದು ಆಮ್ ಆದ್ಮಿ ಹೇಳ್ತಾ ಬರ್ತಾ ಇದೆ. ಇದು ಕೇವಲ ತೋರಿಕೆಯ ಮಾತುಗಳು. ಬಿಜೆಪಿಗೆ ಸಹಕರಿಸುವುದಕ್ಕೆ ಕೆಲಸ ಮಾಡುವುದಕ್ಕಾಗಿ ಇಂತಹ ನೆಪಗಳು. ಇದು ರಾಜೇಶ್ ಅವರ ಅಭಿಪ್ರಾಯವಾಗಿದೆ. ವೀಕ್ಷಕರೇ, ನಿಮಗೂ ಗೊತ್ತು, ಕೇಜ್ರಿವಾಲ್ ಆಮ್ ಆದ್ಮಿ ಪಾರ್ಟಿ ಮಾಡಿದ ನಂತರ ಯಾರ ಓಟನ್ನು ಬಾಚಿಕೊಂಡಿದ್ದಾರೆ? ದಿಲ್ಲಿಯಲ್ಲಿ ಕಾಂಗ್ರೆಸ್ನ ಓಟನ್ನೇ ಬಾಚಿಕೊಂಡಿದ್ದಾರೆ, ಪಂಜಾಬಿನಲ್ಲೂ ಕಾಂಗ್ರೆಸ್ನ ಓಟನ್ನೇ ಬಾಚಿಕೊಂಡಿದ್ದಾರೆ. ಇನ್ನು ಅಲ್ಪಸಂಖ್ಯಾತರ ವಿಚಾರದಲ್ಲೆಲ್ಲ ಅವರು ದಿವ್ಯ ಮೌನ ವಹಿಸಿದ್ದು ದಿಲ್ಲಿ ಗಲಭೆಯ ವೇಳೆ ಅಮಿತ್ ಶಾರ ಪೊಲೀಸರು ಅಲ್ಪಸಂಖ್ಯಾತರನ್ನು ಬೇಟೆಯಾಡುತ್ತಿದ್ದ ಸಂದರ್ಭದಲ್ಲಿ ಬಹಿರಂಗವಾಗಿತ್ತು. ಇಂತಹ ಕೇಜ್ರಿವಾಲ್ ಜನರಿಗೆ ಕೆಲವು ಉಚಿತ ಕೊಟ್ಟುದು ಬಿಟ್ಟರೆ ಇನ್ನೇನು ಮಾಡಿದ್ದಾರೆ? ಬಿಜೆಪಿಗೆ ದಾರಿ ಸುಗಮ ಮಾಡಿಕೊಟ್ಟಿದ್ದಾರೆ. ದಿಲ್ಲಿಯಲ್ಲಿ ಕಾಂಗ್ರೆಸ್ನ ನಿರ್ನಾಮಕ್ಕೆ ಕಾರಣವಾದಂತೆ, ಪಂಜಾಬ್ನಲ್ಲಿ ಕಾಂಗ್ರೆಸ್ ಅನ್ನ ಮೂಲೆಗೆ ತಳ್ಳಿದಂತೆ ಗೋವಾದಿಂದ ತೊಡೆದು ಹಾಕಲು ಕೇಜ್ರಿವಾಲ್ ಸಂಕಲ್ಪ ತೊಟ್ಟಿದ್ದಾರಾ?
ಬಿಜೆಪಿಗೆ ಸಹಕರಿಸುವುದಕ್ಕಾಗಿ ಅವರು ಅಲ್ಲಲ್ಲಿ ಸ್ವತಂತ್ರವಾಗಿ ಸ್ಪರ್ಧಿಸುವ ಘೋಷಣೆಯನ್ನು ಮಾಡ್ತಾರಾ? ಗೋವಾದ ಆಮ್ ಆದ್ಮಿ ಪಾರ್ಟಿಯ ಜನರು ಕಾಂಗ್ರೆಸ್ನೊಂದಿಗೆ ಸಖ್ಯ ಮಾಡಿಕೊಳ್ಳಬೇಕೆಂದು ಹೇಳಿದಾಗಲೂ ಕೇಜ್ರಿವಾಲ್ ತಿರಸ್ಕರಿಸಿ ಸ್ವತಂತ್ರ ಪಾರ್ಟಿಯಾಗಿ ಚುನಾವಣೆಗೆ ಹೋಗುವುದಕ್ಕೆ ನಿರ್ಧರಿಸಿದ್ದು ಯಾಕೆ? ಇವೆಲ್ಲ ರಾಜೇಶ್ ಅವರ ಕೋಪಕ್ಕೆ ಕಾರಣವೂ ಹೌದು. ಈ ಪ್ರಶ್ನೆ ನಿಜಕ್ಕೂ ಮುಖ್ಯವಾದದ್ದು ಹೌದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅರಪ್ಪ ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೈ ಹಿಂದ್.